ಈದ್ ಮಿಲನ್ ಕಾರ್ಯಕ್ರಮವನ್ನು ಆಯೋಜಿಸಿದ ಐಮಾನ್ ಫಂಕ್ಷನ್ ಹಾಲ್ನಲ್ಲಿ ಬಹಳ ಯಶಸ್ವಿಯಾಗಿ ನಡೆಯಿತು. ಸಮಸ್ತ ಎಲ್ಲ ಧರ್ಮದಲ್ಲಿಯೂ ಒಂದೇ ಇರುವುದು ಸರ್ವರಿಗೂ ಶಾಂತಿ ಸಾರುವ ಉದ್ದೇಶ ಮತ್ತು ವೈರತ್ವವಲ್ಲ ಎಂಬ ಸಂದೇಶವನ್ನು ಸಾರುವ ಈ ಉದ್ದೇಶವಾಗಿತ್ತು. ಈ ಒಂದು ಈದ್ ಮಿಲಾನದಲ್ಲಿ ತಿಳಿಸುವ ತಿಳಿಸಿಕೊಟ್ಟ ಮಂಗಳೂರಿನ ಧರ್ಮಗುರು ಮಹಮ್ಮದ್ ಕುನ್ನಿಯವರು ಈ ಸಂದರ್ಭದಲ್ಲಿ ಮಾತನಾಡಿದರು.
ಆದ್ದರಿಂದಲೇ ನಮ್ಮ ಮಕ್ಕಳು ಎಲ್ಲ ಕಡೆಯಿಂದ ಅವರು ಪ್ರೀತಿಸುವ, ಗೌರವಿಸುವ ಸಂದೇಶಗಳನ್ನು ನಿರಂತರವಾಗಿ ಆಲಿಸುವಂತಾಗಬೇಕು. ಪವಿತ್ರ ಕುರ್ಆನ್ನಲ್ಲಿ ಒಂದು ಸೂಕ್ತ ಇದೆ, ವಲಾ ತಸ್ತವಿಲ್ ಹಸನತು ವಲ ಸಯ್ಯಿಅ ಇದ್ಫಅ ಬಿಲ್ಲತಿ ಹಿಯ ಅಹ್ಸನ್ ಫಇದಲ್ಲದಿ ಬೈನಕ ವಬೈನಹು ಅದಾವತುನ್ ಕಅನ್ನಹು ವಲಿಯ್ಯುನ್ ಹಮೀಮ್. ಒಳಿತು ಮತ್ತು ಕೆಡುಕು ಸಮಾನ ಅಲ್ಲ ಅಂತ ದೇವ ಹೇಳುವುದು. ಮತ್ತು ಎಲ್ಲ ಕೆಡುಕುಗಳನ್ನು ಇದ್ಫಅ ಬಿಲ್ಲತಿ ಹಿಯ ಅಹ್ಸನ್, ಎಲ್ಲ ಕೆಡುಕುಗಳನ್ನು ನೀವು ಒಳಿತುಗಳ ಮೂಲಕ ನಿವಾರಿಸಬೇಕು. ಕೆಡುಕುಗಳನ್ನು ಕೆಡುಕುಗಳ ಮೂಲಕ ನಿವಾರಿಸುವುದು ಖಂಡಿತ ಸಾಧ್ಯವೇ ಇಲ್ಲ. ಹಗೆತನವನ್ನು ಹಗೆತನದ ಮೂಲಕ ನಿವಾರಿಸುವುದು, ವಿದ್ವೇಷವನ್ನು ವಿದ್ವೇಷದ ಮೂಲಕವೇ ನಿವಾರಿಸುವುದು, ಹಾಗೆ ಕೆಡುಕುಗಳನ್ನು ಕೆಡುಕುಗಳ ಮೂಲಕ ನಿವಾರಿಸುವುದು ಖಂಡಿತ ನಡೆಯದ ಕೆಲಸ. ಎಲ್ಲ ಕೆಡುಕುಗಳನ್ನು ನೀವು ಒಳಿತುಗಳ ಮೂಲಕ ನಿವಾರಿಸಬೇಕು ಅಂತ ದೇವ ಹೇಳುವುದು. ಆದ್ದರಿಂದ ಸಹೋದರ ಸಹೋದರಿಯರೇ, ಇವತ್ತಿನ ಸಮಾಜದಲ್ಲಿ ಒಂದು ಕಡೆ ಹಗೆತನ, ವಿದ್ವೇಷ, ವಿಭಜನೆ ವ್ಯಾಪಕವಾಗುವಾಗ ಖಂಡಿತವಾಗಿಯೂ ಸಮಾಜಕ್ಕೆ ಪ್ರೀತಿಯ, ಗೌರವದ ಸಂದೇಶಗಳನ್ನು ಕೊಡುತ್ತಲೇ ಇರಬೇಕು ಮತ್ತು ಈ ಸಂದೇಶಗಳನ್ನು ಬಹಳ ಜೋರಾಗಿ ಹೇಳಬೇಕು. ಯಾಕೆಂದರೆ ಮನುಷ್ಯನನ್ನು ಪ್ರೀತಿಸುವುದು, ಮನುಷ್ಯನನ್ನು ಗೌರವ.
Come on to the dais.